ಮನೆ ಮುಂದೆ ಇರಬಾರ್ದು ಅಂತ ಸುಟ್ಬಿಟ್ಟು ಹೊಗೆ ಹಾಕ್ತಿದ್ದಾರೆ. ಏನು ಹೇಳೋದು ಇಂಥವ್ರಿಗೆ? ಎಷ್ಟೋ ಜನ ಒದ್ದಾಡ್ತಾರೆ ಬೇಕು ಬೇಕು ಅಂತ, ಇವ್ರು ಬೇಡ ಅಂತೇಳಿ ಕಟ್ ಮಾಡಿ ಹೊಗೆ ಹಾಕ್ತಿದ್ದಾರೆ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನಿಮಗೆ ಬೇಕಾಗಿರುವಂತಹ ತಿಳ್ಕೊಳ್ಳುವಂತಹ ನಾನು ಕೆಲವೊಂದು ವಿಷಯ ಹೇಳ್ತೀನಿ, ನೀವು ಕಣ್ಣಾರ ನೋಡಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಅಂದರೆ ನಾನು ಮಾಡಿರುವಂತಹ ಫುಲ್ ವಿಡಿಯೋ ನೋಡಿ. ಬರೀ ಐದು ನಿಮಿಷದಿಂದ ಹಿಡಿದು ಆರು ನಿಮಿಷ ಇರುತ್ತೆ ಅಷ್ಟೇ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ಫುಲ್ ವಿಡಿಯೋ ನೋಡಿ. ಹಾಗೆ ನಿಮಗೆ ಬೇಕಾಗಿರುವಂತಹ ಮಾಹಿತಿ ಸಿಕ್ಬೋದು, ನಿಮಗೂ ಯೂಸ್ ಆಗ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತೊಂದು ಈವೆಂಟ್ಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ನನ್ನ ಮಗಳು ಹೇಳಿದ್ಲು, ಮಮ್ಮಿ ಚೂಡಿದಾರ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹೋಗು ಅಂತ. ನನಗೆ ಯಾರು ಚೆನ್ನಾಗಿ ಚೂಡಿದಾರ ಹಾಕ್ಕೊಂಬರ್ತಾರೆ ಅಥವಾ ಟೀ ಶರ್ಟು ಪ್ಯಾಂಟ್ ಹಾಕ್ಕೊಂಬರ್ತಾರೆ, ಲೆಹಂಗ ಹಾಕ್ಕೊಂಬರ್ತಾರೆ, ನೀನು ಹಾಗೆ ಹೋಗು ಮಮ್ಮಿ ಅಂದರೆ ನಾನು ಫುಲ್ ಉಲ್ಟಾ, ನಾನು ಸ್ವಲ್ಪ ಬೇರೆ ಥರನೇ ಹೋಗ್ತೀನಿ. ಇಲ್ಲ, ನಾನು ಅವರೆಲ್ಲರೂ ಆ ಥರ ರಿಚ್ಚಾಗಿ ಹೋಗಲಿ, ನಾನು ಬರೀ ಸ್ಯಾರಿಯಲ್ಲಿ ನಂದು ಇದೆಯಲ್ಲ ಸ್ಟೈಲು ಸಿಂಪಲ್ ಗೌರಮ್ಮ ಥರ, ಅದೇ ಥರ ಹೋಗೋಣ ಅಂತೇಳಿ ನಾನು ಹೋಗ್ತೀನಿ. ಇವಾಗ ಒಂದು ಈವೆಂಟ್ಗೆ ನಾನು ಬಂದಿದ್ದೀನಿ. ನನ್ನ ಫ್ರೆಂಡ್ ತುಂಬ ದಿವಸದಿಂದ ಕರೀತಾಯಿದ್ರು, ಬನ್ನಿರಿ ಮನೇಲೇ ಕೂತ್ಕೊಂಡು ಏನು ಮಾಡ್ತೀರಾ, ಒಂದು ಸತಿ ಬನ್ನಿ ನಿಮ್ಗೆ ಇಷ್ಟ ಆಗುತ್ತೆ, ಒಂದು ಸತಿ ಬನ್ನಿ ಬನ್ನಿ ಅಂತ ತುಂಬ ಫೋರ್ಸ್ ಮಾಡ್ತಿದ್ರು. ಸರಿ ಹೋಗೋಣ ಅಂತೇಳಿ ನಾನು ಬಂದಿದ್ದೀನಿ. ಇಲ್ಲಿಗೆ ಬಂದ ತಕ್ಷಣ ಬಂದವ್ರಿಗೆಲ್ಲರಿಗೂ ಬಿಸಿ ನೀರಲ್ಲಿ ಅಪ್ರೆಶ್ ಅಂತ ಒಂದು ಪೌಡರ್ ಬರುತ್ತೆ. ಆ ಪೌಡರ್ನ ಎಲ್ಲರಿಗೂ ಹಾಕಿ ಕೊಡ್ತಾ ಇರ್ತಾರೆ ಒಂದೊಂದು ಗ್ಲಾಸಲ್ಲಿ. ಅದನ್ನೆಲ್ಲ ಕುಡ್ದಾದ್ಮೇಲೆ ಒಂದು ಶೇಕ್ ಮಿಲ್ಕ್ ಅಂತ ಕೊಡ್ತಾರೆ. ಶೇಕ್ ಪೌಡರ್ ಇರುತ್ತೆ, ಅದನ್ನು ಮಿಕ್ಸ್ ಮಾಡಿ ಬಂದವ್ರಿಗೆಲ್ಲ ಕೊಡ್ತಾರೆ. ಅದು ಎಷ್ಟು ಚೆನ್ನಾಗಿರುತ್ತಂದರೆ, ನಾನು ಫಸ್ಟ್ ಟೈಮು ಟೇಸ್ಟ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಸರಿ, ಅದೆಲ್ಲ ಕುಡಿದ್ಬಿಟ್ಟು ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಆ ಪ್ರೋಗ್ರಾಮ್ ಏನಪ್ಪ ಅಂದರೆ ಲೈಫ್ ಸ್ಟೈಲ್ ಹೇಗಿರಬೇಕು ಅಂತ ಸ್ಟಾರ್ಟಾಗಿ ಒಬ್ಬೊಬ್ರು ಒಂದೊಂದು ಅವರ ಅನುಭವ ಹೇಳ್ಕೊಳ್ತಾ ಬಂದರು. ಅಂದರೆ ಇದು ನೀವು ಕೇಳೇ ಇರ್ತೀರ, ಹರ್ಬಲ್ ನ್ಯೂಟ್ರಿಷನ್ ಅಂತ. ಅದು ಪೌಡರ್ ತೊಗೊಂಡ್ರೆ ದಪ್ಪ ಆಗಿರೋರು, ಸಾರಿ ದಪ್ಪ ಆಗಿರೋರು ಇಷ್ಟು ಕೆ ಜಿ ಸಣ್ಣ ಆಗಬೇಕು ಅಂತಿರೋರು ಅವರೆಲ್ಲ ಹತ್ತರಿಂದ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ತನಕ ಸಣ್ಣ ಆಗಿರೋರು ಬಂದು ಅವರ ಅನುಭವ ಹೇಳ್ಕೊಳ್ತಾಯಿದ್ರು. ಇನ್ನು ಕೆಲವರು ದಪ್ಪ ಆಗಬೇಕು ಅಂದ್ಕೊಂಡಿರೋರು ಕೂಡ ಆ ಪೌಡರಿಂದ ಕುಡಿದು ದಪ್ಪನೂ ಆಗಿದ್ದೀವಿ, ಮತ್ತು ನಮಗೆ ಇದು ತಗೊಂಡಾಗಿಂದ, ಅಂದರೆ ಹರ್ಬಲ್ ಪೌಡರು ತಗೊಂಡಾಗಿಂದ ನಾವು ಚೆನ್ನಾಗಿದ್ದೀವಿ, ಖುಷಿ ಖುಷಿಯಾಗಿದ್ದೀವಿ, ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ ಅಂಥೇಳಿ ಅದು ಈವೆಂಟು ಥರ ಮಾಡಿ ಅವರ ಅನುಭವಗಳನ್ನ ಎಲ್ಲರೂ ಹಂಚ್ಕೊಳ್ತಾಯಿದ್ರು. ಆ ಈವೆಂಟ್ಗೆ ನಾನು ಹೋಗಿದ್ದಿದ್ದು. ಹೋಗಿ ನನಗೂ ಅನ್ನಿಸ್ತು, ನಾನು ನೋಡೋಣ ಸ್ವಲ್ಪ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಯಾಕಂದರೆ ನನ್ನ ಸ್ಕಿನ್ನು ಕೂಡ ತುಂಬ ಕಡೆ ನಾನು ತೋರಿಸಿದ್ದೀನಿ, ತುಂಬ ಅಂದರೆ ಒಂದು ಏಳೆಂಟು ಡಾಕ್ಟ್ರ್ ಹತ್ರ ನಾನು ತೋರಿಸಿದ್ದೀನಿ. ಅಲ್ಲೆಲ್ಲ ಕೂಡ ಒಳ್ಳೊಳ್ಳೆ ಡಾಕ್ಟರ್ ಅಂತೇಳಿನೇ ನಾನು ಹೋಗಿದ್ದೀನಿ. ಆದರೂ ಕೂಡ ಇದು ಪಿಗ್ಮೆಂಟೇಷನ್ ಹೋಗುತ್ತೆ ಬರುತ್ತೆ, ಆ ಥರನೇ ಇದೆ. ಇವರೆಲ್ಲ ಹೇಳಿದ್ದಾರೆ ನೀವು ಒಂದು ಸತಿ ತಗೊಂಡು ನೋಡಿ, ನಿಮ್ಮ ಸ್ಕಿನ್ನು ತುಂಬ ಚೇಂಜಸ್ ಬರುತ್ತೆ ಅಂತ. ನಾನು ಟ್ರೈ ಮಾಡ್ತಿದ್ದೀನಿ, ನಿಮಗೂ ಇಷ್ಟ ಇದ್ದರೆ ನೀವು ಟ್ರೈ ಮಾಡಿ ನೋಡಿ. ಅದೆಲ್ಲ ಮುಗಿಸ್ಕೊಂಡು ನಾನು ಬಸ್ಸಲ್ಲಿ ಬರ್ತಾಯಿದ್ದೆ. ಬಸ್ಸಲ್ಲಿ ಬರಬೇಕಂದ್ರೆ ಒಂದು ಲಾರಿ, ಒಂದು ಚಿಕ್ಕ ಲಾರಿ ನೋಡಿ, ಮೇಲೆ ಕೆಳಗೆ ಎಲ್ಲ ಆಡು ಕುರಿ ಎಲ್ಲನೂ ತುಂಬ್ಕೊಂಡು ಬರ್ತಾಯಿದ್ದಾರೆ. ತುಂಬ್ಕೊಂಡು ಬರ್ತಾ ಇರುವಾಗ ಮ್ಯಾ ಮ್ಯಾ ಅಂತ ಹರ್ಚ್ಕೊಳ್ತಾ ಇದ್ದೆ. ನಾನು ಮ್ಯೂಟ್ ಮಾಡಿದ್ದೀನಿ. ಯಾಕಪ್ಪ ಅಂತಂದರೆ ನನ್ನ ಪಕ್ಕದಲ್ಲಿ ಕೂತಿರೋರು ಸಾಂಗ್ ಹಾಕಿದರು, ಕಾಪಿರೈಟ್ ಬಂದುಬಿಡುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡಿದೆ. ಇಲ್ಲ ಅಂದಿದ್ದರೆ ಆ ಸೌಂಡು ಹಾಗೆ ಬಿಡ್ತಾಯಿದ್ದೆ. ಎಷ್ಟು ಜೋರಾಗಿ ಅವರು ಕಿರ್ಚ್ಕೊಳ್ತಾ ಇದ್ದಾರೆ, ಏನಪ್ಪ ಅಂತ ನೋಡಿ ವೀಡಿಯೋ ಮಾಡ್ತಾ ಇದ್ದೆ ನಾನು. ಅದು ವೀಡಿಯೋ ಮಾಡೋದು ನೋಡಿ ಅವರು ಫಾಸ್ಟಾಗಿ ಹೋಗ್ಬಿಡ್ತಾರೆ. ಏ ಯಾಕೆ ಅವ್ರು ಕಿರ್ಚ್ಕೊಳ್ತಾ ಇದ್ದು ಅಂದರೆ ಯಾವ ಕಡೆಯಿಂದ ಅದು ಲಾರಿ ಬರ್ತಾಯಿತ್ತು ನನಗೆ ಗೊತ್ತಿಲ್ಲ. ಆದರೆ ಒಂದಕ್ಕೊಂದು ಹಳ್ಳಾಡೋಕ್ಕಾಗ್ತಿಲ್ಲ, ಮತ್ತು ಕೂರಕ್ಕೂ ಆಗ್ತಿಲ್ಲ. ಹಾಗೆ ಕತ್ತನ್ನ ಮೇಲಕ್ಕೆ ನೋಡಿಕೊಂಡೇ ಇರಬೇಕು, ಆ ಥರ ಕಟ್ಟಿದ್ದಾರೆ. ಏನೋ ಕಟ್ ಮಾಡೋಕ್ಕಂತೇಳಿ ತಗೊಂಡು ಹೋಗ್ತಿದ್ದಾರೆ. ಪರವಾಗಿಲ್ಲ, ಸಾಯೋ ತನಕ ಆದರೂ ಅವ್ರನ್ನ ನೀಟಾಗಿ ಕರ್ಕೊಂಡೋಗಿ ಇದು ಮಾಡಬೇಕಲ್ವ. ಒಂಥರ ಅದು ಗೋಳು ನೋಡೋಕ್ಕಾಗಲಿಲ್ಲ ನನಗೆ ಅವರು ಹರ್ಚೋದು, ತುಂಬಾ ಮನಸ್ಸಿಗೆ ಬೇಜಾರಾಗೋಯ್ತು.
ಯಾರು ಹೊಡೆದ್ರು ನಿಂಗೆ ಕಾಲ್ಗೆ? ಯಾರು ಹೊಡೆದಿದ್ದು?
ಸರಿ, ಅದು ಮುಗಿಸ್ಕೊಂಡು ಮನೆ ಹತ್ತಿರ ಬಂದೆ.
ಅದಕ್ಕೆ ಹೊಡೆಯೋದು ಅವರು.
ಮನೆ ಹತ್ರ ಒಂದು ದೊಡ್ಡ ಮರ ತುಂಬ ಚೆನ್ನಾಗಿತ್ತು.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಅದನ್ನು ಮನೆ ಹತ್ರ ಇದ್ದರೆ ಎಲೆಗಳು ಬೀಳುತ್ತೆ, ಕಸ ಗುಡ್ಸೋಕ್ಕಾಗಲ್ಲ, ಚಳಿ ಅಂತೇಳಿ ಅದನ್ನು ಕಟ್ ಮಾಡಿ ಆ ಮನೆ ಮುಂದೆ ಏನು ಇತ್ತಲ್ಲ ಆ ಯಮ್ಮ ಕಟ್ ಮಾಡಿಸ್ಬಿಟ್ಟು ಸುಟ್ಟು ಬೆಂಕಿ ಹಾಕ್ತಾಯಿದ್ದಾರೆ. ಅದನ್ನ ನೋಡಿ ನನಗೆ ತುಂಬ ಬೇಜಾರಾಗೋಯ್ತು. ಏನಪ್ಪ ಜನಗಳು ಯಾವ ಥರನೂ ಸಹಿಸೋಕ್ಕಾಗ್ತಾಯಿಲ್ಲ. ನಾಯಿ ಬಂದರೆ ಸಹಿಸಲ್ಲ, ಒಂದು ಮನೆ ಮುಂದೆ ಮರ ಇದ್ದರೆ ಸಹಿಸಲ್ಲ, ಒಂದು ಬೆಕ್ಕಿದ್ರೆ ಸಹಿಸಲ್ಲ. ಮನುಷ್ಯನಿಗೆ ಹೇಗಿರಬೇಕು, ಏನು ಬೇಕು? ಬರೀ ಸ್ವಾರ್ಥನ, ಸೋಂಬೇರಿಗಳ. ತುಂಬ ಬೇಜಾರಂದರೆ ಬೇಜಾರಾಗೋಯ್ತು. ಒಂದೊಂದನ್ನು ನೋಡ್ಕೊಂಡು ಬರ್ತಾ ಆ ಈವೆಂಟ್ಗೆ ಹೋಗಿ ನನಗೆ ತುಂಬ ಖುಷಿ ಅನ್ನಿಸ್ತು. ಅಲ್ಲಿಂದ ಬರ್ತಾ ಆ ಕುರಿ ಲಾರಿಯಲ್ಲಿ ತಗೊಂಡು ಬರ್ತಾ ಇದ್ದಿದ್ದ ರೀತಿ ನೋಡಿ, ಮತ್ತು ಇಲ್ಲಿ ಮನೆ ಹತ್ರ ಬಂದ ತಕ್ಷಣ ಆ ಮರ ಕಟ್ ಮಾಡಿ ಸುಡ್ತಾ ಇರೋದು ನೋಡಿ ತುಂಬಾ ಬೇಜಾರಾಯಿತು ಮನಸ್ಸಿಗೆ. ಬೇಜಾರು ಮಾಡಿಕೊಂಡು ನಮ್ಮ ಮನೆ ಮುಂದೆ ಕೆಳಗಡೆ ನಿಂತಿದ್ದೆ. ಸೊ ಓನರ್ ಆಂಟಿ ಏನೋ ಮಾತಾಡ್ತಾಯಿದ್ರು ನನ್ನ ಹತ್ರ ಮರದ ಬಗ್ಗೆ. ನೋಡಿ ತುಂಬ ಬೇಜಾರಾಗ್ತಿದೆ ನನಗೂ ಕೂಡ, ಎಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು ಅಂಥೇಳಿ ಮಾತಾಡ್ತಾ ಇದ್ದು. ಅದೇ ಸಮಯಕ್ಕೆ ನಾನು ಬೇಜಾರಾಗಿರುವಾಗ ನಾನು ನಿಂತಿರೋದನ್ನು ನೋಡಿ ಅಲ್ಲಿಂದ ಕೆಲವು ನಾಯಿಗಳು ಓಡಿ ಬರ್ತಾರೆ. ಆ ನಾಯಿಗಳು ಓಡಿ ಬರೋದು ನೋಡಿ ಅವರು ತೋರಿಸೋ ಪ್ರೀತಿಗೆ ಅಟ್ಲೀಸ್ಟ್ ಸ್ವಲ್ಪ ನಾನು ಖುಷಿಯಾದೆ ಅನ್ನೋದೇ ನನಗೆ ತೃಪ್ತಿ. ಮೇಲೆ ಬಂದೆ ಮನೆ ಒಳಗಡೆ, ಸರಿ ನಾಯಿಗಳು ಬಂದಿದ್ದಾರಲ್ಲ, ಸ್ವಲ್ಪ ಅವ್ರಿಗೇನಾದರೂ ಹಾಕೋಣ, ಬಿಸ್ಕೆಟು ಹಾಲು ಏನಾದರೂ ಹಾಕೋಣ ಅಂತ ಮೇಲೆ ಬಂದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕಾಲ್ ಮಾಡಿದ್ರು, ಏನು ಫಂಕ್ಷನ್ ಇಷ್ಟ ಆಯಿತಾ ನಿಮಗೆ, ಏನು ಅನ್ನಿಸ್ತು ಅಂತ ಹೇಳಿ ಅಂತ. ನಾನು ಇಷ್ಟ ಆಯಿತು, ಪರವಾಗಿಲ್ಲ, ನಾನು ಪ್ರಾಡಕ್ಟ್ ತಗೊಳ್ತೀನಿ ಅಂತ ಹೇಳಿದೆ. ಅವಳು ಖುಷಿಯಾದಳು. ಸರಿ ನಾನು ತೊಗೊಂಡಿದ್ದೀನಿ, ಹೇಗೆ ಆಗುತ್ತೆ ಏನಾಗುತ್ತೆ ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ನನಗೆ ಸ್ಕಿನ್ ಕ್ಲಿಯರಾಗಿ ಕಾಣಬೇಕು ಅಂತೇಳಿ ನಾನು ತೊಗೊಂಡಿದ್ದೀನಿ. ಅಲ್ಲಲ್ಲಲ್ಲೇ ನನಗೆ ಪಿಗ್ಮೆಂಟೇಷನ್ ಮಾರ್ಕ್ ಇದೆ ಲೈಟಾಗಿ, ಅದಕ್ಕೆ ನಾನು ಅದನ್ನು ತಗೊಂಡು ಕುಡಿಯೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇದರಿಂದ ಒಳ್ಳೆಯದಾದರೆ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ, ನೋಡಿ ಈ ಥರ ಆಯಿತು ಅಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತಿದ್ದಾರಲ್ಲ ಅವ್ರಿಗೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತಾ ಮುಂದಿನ ವಾರ ಹೊಸ ವಿಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.